ಸುಪ್ರೀಂ ಕೋರ್ಟ್ ಕಡೆಯಿಂದ ಒಂದು ಜಡ್ಜ್ಮೆಂಟ್ ಪ್ರಕಟ ಆಗಿರುವಂಥದ್ದು. ಇದು ಬಂದುಬಿಟ್ಟು ಈ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ತೀರ್ಪು ಇದು. ನೋಡಿ ಏನಿದೆ, ಸೊ ಯಾವೆಲ್ಲ ವಿಷಯಗಳು ಉಲ್ಲೇಖವನ್ನು ಮಾಡಿದೆ ಸುಪ್ರೀಂ ಕೋರ್ಟು, ಒಂದು ಕಡೆಯಿಂದ ನೋಡೋಣ ಎಲ್ಲವನ್ನು. ನೋಡಿ, ಡೈಲಿ ಹಂಟಲ್ಲಿ ಅಪ್ಡೇಟ್ ಆಗಿದ್ದಂಥ ಒಂದು ಸುದ್ದಿ ಇದು. B.Ed ಪದವೀಧರರು ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ ಅರ್ಹರಲ್ಲ. ನೋಡಿ, ಯಾರೆಲ್ಲ B.Ed ಮಾಡ್ಕೊಂಡಿದ್ದಾರೆ ಅವರು ಈ 1 to 5 ರಿಕ್ರೂಟ್ಮೆಂಟಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅವರು ಆ ಕೆಲಸವನ್ನು ತಗೊಳ್ಳಿಕ್ಕೆ ಅರ್ಹರಲ್ಲ ಅಂತಕ್ಕಂಥ ಒಂದು ತೀರ್ಪನ್ನು ನೀಡಿದೆ. ಹಾಗೆಯೇ ಸ್ಕಾಲಪ್ ಮಾಡ್ತೀನಿ ಈಗ. ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗೆ B.Ed ಪದವಿಯನ್ನು ಪಡೆದಿರುವವರು ಅರ್ಹರಲ್ಲ ಎಂಬುದಾಗಿ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ನೋಡಿ, ನಾವು ಆವಾಗಲೇ ಹೇಳಿದಾಗೆ B.Ed ಮಾಡಿರೋರು ಯಾವುದೇ ಕಾರಣಕ್ಕೂ ಈ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಅಪ್ಲಿಕೇಶನ್ ಹಾಕೋಂಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಲ್ಲದೆ ರಾಜಸ್ಥಾನ್ ಹೈಕೋರ್ಟ್ ಈ ಸಂಬಂಧ ನೀಡಿದ್ದಂಥ ತೀರ್ಪನ್ನು ಎತ್ತಿ ಹಿಡಿದಿದೆ. ನೋಡಿ, ಇದಕ್ಕಿಂತ ಮುಂಚೆ ಈ ಸುಪ್ರೀಂ ಕೋರ್ಟು ಈ ತೀರ್ಪನ್ನು ಕೊಡಲಿಕ್ಕಿಂತ ಮುಂಚೆ ಇದಕ್ಕೆ ಸಂಬಂಧಪಟ್ಟ ಅದೇನೆ ಈಗಾಗಲೇ ರಾಜಸ್ಥಾನ್ ಹೈಕೋರ್ಟ್ ಕೂಡ ಇದೇ ರೀತಿಯಾದಂಥ ತೀರ್ಪನ್ನು ನೀಡಿತ್ತಂತೆ. ಸೊ ಈಗ ಸುಪ್ರೀಂ ಕೋರ್ಟು ರಾಜಸ್ಥಾನ್ ತೀರ್ಪನ್ನೇ ಎತ್ತಿ ಹಿಡಿದಿದೆ, ಅಂದರೆ ಅದೇ ರೀತಿಯ ಒಂದು ತೀರ್ಪನ್ನು ಪ್ರಕಟ ಮಾಡಿದೆ ಅಂತ ಅರ್ಥ. ನೋಡೋಣ, ಹಾಗೆ ಇನ್ನೂ ಏನೆಲ್ಲ ವಿಷಯಗಳಿದೆ ನೋಡೋಣ. ಈಗ ಈ ಸಂಬಂಧ ಸಲ್ಲಿಕೆಯಾಗಿದ್ದಂಥ ಅರ್ಜಿಯೊಂದರ ವಿಚಾರಣೆ ನಡೆಸಿದಂಥ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿ ಅನಿರುದ್ಧ್ ಬೋಸ್ ಹಾಗೂ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಅವರನ್ನು ಒಳಗೊಂಡ ಪೀಠ ಭಾರತೀಯ ಸಂವಿಧಾನದ 21A ಮತ್ತು ಶಿಕ್ಷಣ ಹಕ್ಕು ಕಾಯ್ದೆ 2009ರ ಅಡಿಯಲ್ಲಿ ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಮೂಲಭೂತ ಹಕ್ಕನ್ನು ಖಾತ್ರಿಪಡಿಸುತ್ತದೆ. ಅಂದರೆ ಆ್ಯಸ್ ಪರ್ ಒಂದು ಎಜುಕೇಷನ್ ಆ್ಯಕ್ಟ್ ಏನಿದೆ 2009, ಅದೇನು ಹೇಳುತ್ತೆ ಅಂತ ಫಸ್ಟ್ ಇಲ್ಲಿ ಉಲ್ಲೇಖ ಮಾಡಿದ್ರೆ 21A ಆರ್ಟಿಕಲಲ್ಲಿ ಅದು ಈ ಪ್ರಾಥಮಿಕ ಶಿಕ್ಷಣದ ಮೂಲಭೂತ ಹಕ್ಕನ್ನು ಖಾತ್ರಿಪಡಿಸ್ತದೆ ಅಂತ ಹೇಳಿದ್ದಾರೆ. ಹಾಗೆಯೇ ಸೊ ರೂಲ್ ಏನು ಹೇಳುತ್ತೆ, 14 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕಡ್ಡಾಯ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ಒಳಗೊಂಡಿದೆ ಎಂದು ಅಭಿಪ್ರಾಯಪಟ್ಟಿದೆ. ಸೊ ಹಾಗೆಯೇ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ B.Ed ಪದವಿ ಪಡೆದಿರುವವರು ಪ್ರಾಥಮಿಕ ತರಗತಿಗಳಿಗೆ ಬೋಧನೆಗೆ ಅಗತ್ಯವಾದ ಮೂಲಭೂತ ಶಿಕ್ಷಣದ ಮಿತಿಯನ್ನು ಹೊಂದಿರುವುದಿಲ್ಲ. ಸೊ ಏನು ಹಂಗಂದರೆ ಯಾರೆಲ್ಲ B.Ed ಮಾಡ್ಕೊಂಡಿರ್ತಾರೆ ಇವರು ಬಂದ್ಬಿಟ್ಟು ಹೈಯರ್ ಪ್ರೈಮರಿ ಲೆವೆಲಿಗೆ ಅಥವಾ ಹೈಸ್ಕೂಲ್ ಲೆವೆಲಿಗೆ ಇವರು ಟೀಚಿಂಗ್ ಮಾಡ್ತಕ್ಕಂಥ ಕೆಲವೊಂದು ಸ್ಕಿಲ್ಸನ್ನು ಅವರು ಪಡ್ಕೊಂಡಿರ್ತಾರೆ. ಆದರೆ 1ರಿಂದ 5ನೇ ತರಗತಿ ಒಳಗಿನ ಮಕ್ಕಳಿಗೆ ಪಾಠವನ್ನು ಮಾಡಲಿಕ್ಕೆ ಬೇಕಾದಂಥ ಬೋಧನಾ ಕೌಶಲ್ಯಗಳು ಅವ್ರಿಗಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಸುಪ್ರೀಂ ಕೋರ್ಟು ಭಾಳ ಕ್ಲಿಯರ್ ಕಟ್ಟಾಗಿ ಸೊ ಹೇಳಿರುವಂಥದ್ದು. ಹಾಗಾಗಿ ಅವರು ಸ್ಕಿಲ್ ಇಲ್ಲ, ಯಾವಾಗ ಅವರು ಸ್ಕಿಲ್ ಇಲ್ಲವೋ ಅವಾಗ ಏನಾಗುತ್ತೆ, ಅಟ್ the same time ಅವರಿಗೆ ಒಂದು ಕ್ವಾಲಿಟಿ ಎಜುಕೇಷನ್ಸನ್ನು ಅಥವಾ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಇಲ್ಲ ಅನ್ನೋದು ಇವ್ರ ವಾದ ಇಲ್ಲಿ. ಹೀಗಾಗಿ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಸಾಧ್ಯವಾಗುವುದಿಲ್ಲ ಎಂಬುದಾಗಿ ಅಭಿಪ್ರಾಯಪಟ್ಟಿದೆ. ಈ ಹಿನ್ನೆಲೆಯಲ್ಲಿ B.Ed ಪದವೀಧರರು 1ರಿಂದ 5ನೇ ತರಗತಿಗೆ ಬೋಧನೆ ಮಾಡಲು ಅರ್ಹರಲ್ಲ ಎಂಬುದಾಗಿ ಸುಪ್ರೀಂ ಕೋರ್ಟ್ ಮಹತ್ವ ತೀರ್ಪನ್ನು ನೀಡಿದೆ.